ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ. ಹೋದಂತೆ ಹೋದಡೆ ಕಲಿದೇವರ ಕಾಂಬ ಪರ್ಯಂತೋ ಸಿದ್ಧರಾಮಯ್ಯ. ಕಾಲ ಓಡುತ್ತಲೇ ಇರುತ್ತದೆ, ಅದು ನಿಂತಲ್ಲಿ ನಿಲ್ಲಲ್ಲ. ಕಳೆದ ಕಾಲ ಮತ್ತೆ ವಾಪಸ್ ಬರೋದಿಲ್ಲ. ಇದನ್ನು ಅರಿತು ಮನುಷ್ಯ ಕಾಲದ ಸದುಪಯೋಗವನ್ನು ಮಾಡಿಕೊಳ್ಬೇಕು. ನಮ್ಮ ಹಿರಿಯರು ಹಾಗಿದ್ರು ಹೀಗಿದ್ರು ಅಂತ ಹಿಂದಿನದನ್ನೇ ಮೆಲುಕು ಹಾಕೋದ್ರ ಬದಲಾಗಿ ನಾವು ಹೇಗಿದ್ದೇವೆ, ಹೇಗಿರಬೇಕಾಗಿತ್ತು ಅಂತ ಯೋಚಿಸಿ ನಮ್ಮ ಬದುಕಿನಲ್ಲಿ ಬದಲಾವಣೆ ತಂದುಕೊಳ್ಳುವಂಥದ್ದು ತುಂಬ ಮುಖ್ಯ. ಅಪ್ಪ ಹಾಕಿದ ಆಲದ ಮರ ಅಂತ ಹೇಳಿ ಯಾವ ಮೂರ್ಖನೂ ಅದಕ್ಕೆ ಉರುಳು ಹಾಕ್ಕೊಳ್ಳಲ್ಲ. ಈ ನಿಟ್ಟಿನಲ್ಲಿ ಬಸವಾದಿ ಶರಣರ ವಚನಗಳು ಸದಾ ಬೆಳಕಿನತ್ತ ಕರೆದೊಯ್ಯುವ ಶಕ್ತಿಯನ್ನು ಪಡೆದಿವೆ. ವಚನಗಳನ್ನು ಓದ್ತಾ ಇದ್ದರೆ ಅವು ಅಜ್ಞಾನವನ್ನು ನಿವಾರಿಸಿ ಸುಜ್ಞಾನವನ್ನು ಕರುಣಿಸುವಂತಹವು, ಕತ್ತಲೆಯಿಂದ ಬೆಳಕಿನತ್ತ ಮುಖ ಮಾಡಲಿಕ್ಕೆ ಪ್ರೇರೇಪಣೆ ನೀಡುವಂಥವು. ಜೀವನವೇ ಬೇಸರವಾಗಿ ಇನ್ನು ಬದುಕಿದ್ರೂ ಫಲ ಇಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವಂಥವರ ಮನಸ್ಸನ್ನು ಸಹ ಬದಲಾಯಿಸಿ ಬದುಕಿಗೆ ಭರವಸೆ ತುಂಬುವಂಥವು. ಎಂಥ ಸಂದಿಗ್ಧ ಸಂದರ್ಭದಲ್ಲೂ ಮನುಷ್ಯ ಹೇಡಿಯಾಗದೆ ಧೀರೋದಾತ್ತ ಬದುಕು ನಡೆಸುವಂಥದ್ದು ಹೇಗೆ ಅನ್ನುವಂಥ ಮಾರ್ಗವನ್ನು ಆ ವಚನಗಳು ತೋರಿಸ್ತಾವೆ, ಬದುಕಿಗೆ ಭರವಸೆಯನ್ನು ತುಂಬುತ್ತವೆ. ಮಡಿವಾಳ ಮಾಚಯ್ಯನವರ ವಚನ ಈ ನಿಟ್ಟಿನಲ್ಲಿ ನೊಂದ ಬೆಂದ ಬಸವಳಿದ ಬದುಕಿಗೆ ಭರವಸೆಯ ಬೆಳಕನ್ನು ನೀಡುವಂತೆ ಇದೆ. ಶರಣರ ಬಟ್ಟೆಗಳನ್ನು ಮಡಿ ಮಾಡುವಂಥದ್ದು ಮಾಚಯ್ಯನವರ ನಿತ್ಯ ಕಾಯಕ. ಹಾಗಂತ ಅವರು ಕೇವಲ ಕೊಳಕು ಬಟ್ಟೆಗಳನ್ನು ತೊಳೆದು ಮಡಿ ಮಾಡಿದವರಲ್ಲ, ಅವುಗಳ ಜೊತೆಗೆ ಕೊಳಕು ಮನಸ್ಸಿನ ಕಲುಷಿತ ಭಾವನೆಗಳನ್ನು ಕಳೆದು ಮನಸ್ಸನ್ನು ಸಹ ಮಡಿ ಮಾಡಿದವರು. ಈ ಹಿನ್ನೆಲೆಯಲ್ಲಿ ಪ್ರಸ್ತುತ ವಚನದ ವಿಶ್ಲೇಷಣೆ ಮಾಡಬೇಕು ಅನಿಸುತ್ತೆ. ಈ ವಚನಕ್ಕೆ ಬಸವರಾಜ್ ಸಾದರ್ ಅವರು ಸೊಗಸಾಗಿ ವಿವರಣೆ ನೀಡಿದ್ದನ್ನು ಅಂತರ್ಜಾಲದಲ್ಲಿ ಕೇಳಿದ್ವಿ. ಅವರು ವಚನದ ವಿಶ್ಲೇಷಣಾ ಸಂದರ್ಭದಲ್ಲಿ ಅಲ್ಲಮ ಪ್ರಭುದೇವರು ಸಿದ್ದರಾಮರ ಕರ್ಮಭೂಮಿ ಸೊಲ್ಲಾಪುರಕ್ಕೆ ಹೋಗಿದ್ದು, ಅಲ್ಲಿ ಸಿದ್ದರಾಮರನ್ನು ಎಚ್ಚರಿಸಿ ಕಲ್ಯಾಣಕ್ಕೆ ಕರ್ಕೊಂಡು ಬಂದದ್ದು, ಇಂಥವುಗಳನ್ನು ಪ್ರಸ್ತಾಪಿಸಿ ಈ ವಚನವನ್ನು ಸಿದ್ದರಾಮರಿಗಾಗಿಯೇ ಮಡಿವಾಳ ಮಾಚಯ್ಯನವರು ಹೇಳಿದಂತೆ ವ್ಯಾಖ್ಯಾನ ಮಾಡಿದ್ದಾರೆ.
ಸಿದ್ಧರಾಮ ದೇವಾಲಯ, ಕೆರೆ ಕಟ್ಟೆಗಳನ್ನು ಕಟ್ಟಿಸುವ, ಗಿಡ ಮರಗಳನ್ನು ಬೆಳೆಸುವ, ಅರವಟ್ಟಿಗೆ ಇಡಿಸುವ ಕಾರ್ಯಗಳಲ್ಲೇ ತಾನೊಬ್ಬ ಕರ್ಮಯೋಗಿ ಅಂತ, ಅದೇ ಬದುಕಿನ ಗುರಿ ಅಂತ ಭಾವಿಸಿರ್ತಾರೆ. ಮನುಷ್ಯ ಹೀಗೆ ಕರ್ಮಯೋಗದಲ್ಲೇ ಕರಗಿ ಹೋದರೆ ಆತ ಶಿವಯೋಗಿ ಆಗೋದು ಯಾವಾಗ? ಈ ಪ್ರಶ್ನೆ ಪ್ರಭುದೇವರದು. ಅನುಭವ ಮಂಟಪದಲ್ಲಿ ಕರ್ಮಯೋಗ ಶಿವಯೋಗಗಳ ಸಂಗಮ ಹೇಗೆ ಆಗಿದೆ ಅಂತ ಹೇಳಿ ನೀನು ನೋಡಬೇಕು ಅಂತ ಹೇಳಿ ಸಿದ್ದರಾಮರನ್ನ ಕಲ್ಯಾಣಕ್ಕೆ ಕರ್ಕೊಂಡು ಬರ್ತಾರೆ. ಬಸವಾದಿ ಶಿವಶರಣರು ಕರ್ಮಯೋಗ ಅನ್ನದೇ ಅದನ್ನು ಕಾಯಕ ಯೋಗ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿ ಕಾಯಕದ ಜೊತೆಗೆ ಇಷ್ಟಲಿಂಗ ಪೂಜೆಯನ್ನು ಕಡ್ಡಾಯ ಮಾಡ್ತಾರೆ. ಇಷ್ಟಲಿಂಗ ಪೂಜೆಯನ್ನೇ ಶಿವಯೋಗ ಅನ್ನೋ ಹೆಸರಿನಿಂದ ಕರೀತಾರೆ. ಶರಣರ ಜೀವನದ ವಿಧಾನವನ್ನು ಕಂಡಂಥ ಸಿದ್ದರಾಮೇಶ್ವರಿಗೆ ಇದುವರೆಗೂ ನಾನು ಆತ್ಮೋದ್ಧಾರದ ಕಡೆಗೆ ಗಮನ ಹರಿಸಲೇ ಇಲ್ಲ, ಕರ್ಮಯೋಗದಲ್ಲೇ ಮುಳುಗಿ ನನ್ನನ್ನೇ ನಾನು ಕಳ್ಕೊಂಡೆ ಅಲ್ಲ ಅನ್ನುವಂಥ ಪರಿತಾಪ ಉಂಟಾಗುತ್ತದೆ. ಮುಂದೆ ಏನು ಅಂತ ಅವ್ರು ಗಾಢವಾದಂಥ ಚಿಂತನೆ ಮಾಡ್ತಾ ಇರಬೇಕು. ಆಗ ಮಡಿವಾಳ ಮಾಚಯ್ಯನವರು ತಮ್ಮ ಈ ವಚನದ ಮೂಲಕ ಅವರಿಗೆ ಸಮಾಧಾನ, ಸಾಂತ್ವನದ ಮಾತು ಹೇಳಿ ಶಿವಯೋಗದ ರಹಸ್ಯವನ್ನು ತಿಳಿಸಿಕೊಟ್ಟಿರಬೇಕು. ಪ್ರಸ್ತುತ ವಚನವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಮೊದಲ ಸಾಲಿನಲ್ಲೇ ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ ಅಂತ ಇದೆ. ಕೆಲವರು ತಮ್ಮ ಹಿಂದಿನ ಜೀವನವನ್ನು ವ್ಯರ್ಥವಾಗಿ ಕಳೆದ್ವಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಅದೇ ದಿನಗಳನ್ನು ಸ್ಮರಣೆ ಮಾಡಿಕೊಳ್ತಾ ಅಯ್ಯೋ ಎಷ್ಟೊಂದು ಆಯುಷ್ಯ ವ್ಯರ್ಥವಾಯ್ತಲ್ಲ ಅಂತ ಪರಿತಪಿಸ್ತಾರೆ. ಹಾಗೆ ಪರಿತಪಿಸದೆ ಹೋದ ದಿವಸಗಳು ಅಥವಾ ವರ್ಷಗಳು ವಿಷ ಅಂತ ತಿಳಿದು ಅವುಗಳಿಂದ ಹೊರಬರಬೇಕು. ಹಿಂದಿನದನ್ನೇ ನೆನಪಿಸ್ಕೊಳ್ತಾ ಮನಸ್ಸನ್ನು ಘಾಸಿ ಮಾಡಿಕೊಳ್ಳೋದ್ರ ಬದಲಾಗಿ ಹೊಸದಾಗಿ ಏನು ಮಾಡಬೇಕು ಅಂತ ಸಚ್ಚಿಂತನೆ ಮಾಡಬೇಕು. ಅದಕ್ಕಾಗಿನ ವಚನದ ಎರಡನೇ ಸಾಲಿನಲ್ಲಿ ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ ಅಂತ ಹೇಳಿದ್ದಾರೆ. ಭೂತಕಾಲವನ್ನೇ ನೆನಪಿಸ್ಕೊಳ್ತಾ ನಿರಾಶರಾದರೆ ವರ್ತಮಾನ ಕಾಲ ಇನ್ನಷ್ಟು ಕರಾಳವಾಗುತ್ತೆ. ಭವಿಷ್ಯತ್ತನ್ನು ರೂಪಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗದಂಥ ಸ್ಥಿತಿ ನಿರ್ಮಾಣ ಆಗಿ ಸಿಂಬಳದಲ್ಲಿ ಸಿಕ್ಕ ನೊಣದಂತೆ ಅಲ್ಲೇ ಜೀವನ್ಮರಣದ ನಡುವೆ ಒದ್ದಾಡುವಂಥ ಪರಿಸ್ಥಿತಿ ಬರುತ್ತೆ. ಬದಲಾಗಿ ಹಿಂದಿನ ಕೈಘಟನೆಯನ್ನು ಮರೆತು ಮುಂದಿನ ಜೀವನವನ್ನು ಅಮೃತಮಯ ಮಾಡಿಕೊಳ್ಳುವ ಬಗ್ಗೆ ಸಂಕಲ್ಪ ಮಾಡಬೇಕು. ಯಾಕೆ ಅಂದರೆ ಕಳೆದು ಹೋದದ್ದು ನಮ್ಮ ಕೈ ಮೀರಿದೆ.
ಅಲ್ಲಿ ಬರೀ ದುರ್ಭಾವನೆಗಳೇ ತುಂಬಿ ಬದುಕನ್ನು ನರಕ ಸದೃಶವಾಗಿ ಮಾಡಿರಬಹುದು. ಈಗ ಆ ದುರ್ಭಾವನೆ ಮರೆತು ಸದ್ಭಾವನೆ ಬೆಳೆಸಿಕೊಂಡು ಬರುವ ದಿನಗಳನ್ನು ಹೇಗೆ ಅಮೃತಮಯ ಮಾಡಿಕೊಳ್ಬೇಕು ಅನ್ನೋದನ್ನೇ ಚಿಂತನೆ ಮಾಡಿ ಅದಕ್ಕೆ ತಕ್ಕಂತೆ ಕಾರ್ಯೋನ್ಮುಖರಾಗಬೇಕು. ಅದನ್ನು ಬಿಟ್ಟು ಹೋದಂತೆ ಹೋದಡೆ ಕಲಿದೇವರ ಕಾಂಬ ಪರ್ಯಂತೋ ಸಿದ್ದರಾಮಯ್ಯ ಅಂತ ಕೇಳಿರುವಂಥದ್ದು ಇದು ಕೇವಲ ಸಿದ್ದರಾಮಯ್ಯನವ್ರಿಗೆ ಮಾತ್ರ ಅಲ್ಲ. ಬದುಕಿನಲ್ಲಿ ಸೋತು ಸುಣ್ಣವಾಗಿ ಇನ್ನು ಈ ಜೀವನವೇ ಸಾಕು ಅನ್ನುವಂಥ ನಿರಾಶವಾದ ತಳೆದ ಪ್ರತಿಯೊಬ್ಬ ವ್ಯಕ್ತಿಯು ಅನ್ವಯಿಸುವಂಥ ಮಾತು. ಒಬ್ಬ ಹಿಂದೆ ಕುಡುಕನೋ, ಕಳ್ಳನೋ, ವ್ಯಭಿಚಾರಿಯೋ, ಸೋಮಾರಿಯೋ, ದುಷ್ಟನೋ, ಭ್ರಷ್ಟನೋ, ಹೀಗೆ ಇನ್ನೇನೇನೋ ವಾಮ ಮಾರ್ಗದಲ್ಲಿ ಸಾಗಿ ತನ್ನ ಬದುಕನ್ನು ತಾನೇ ಹಾಳು ಮಾಡಿಕೊಂಡಿರಬಹುದು. ಹಾಗಂತ ಮುಂದೆ ಅವನಿಗೆ ಭವಿಷ್ಯ ಇಲ್ಲವೇ ಅಂದರೆ ಖಂಡಿತ ಇದೆ ಅನ್ನುವಂಥದ್ದು ಮಾಚಯ್ಯನವರ ಅಭಿಪ್ರಾಯ. ಪ್ರತಿಯೊಬ್ಬ ಸಂತನಿಗೂ ಒಂದು ಪೂರ್ವಾಶ್ರಮ ಇರೋ ಹಾಗೆ ಪ್ರತಿಯೊಬ್ಬ ಪಾಪಿಗೂ ಒಂದು ಭವಿಷ್ಯ ಇರುತ್ತೆ. ಈ ಸತ್ಯವನ್ನು ನಾವು ಮರಿಬಾರ್ದು. ಅವನಲ್ಲಿ ಆತ್ಮಬಲ, ಸತ್ಸಂಕಲ್ಪ, ಮುನ್ನೋಟ, ಶ್ರದ್ಧೆ ಇದ್ದರೆ ಪಾಪಿಗೂ ಸಂತನಾಗುವಂಥ ಅವಕಾಶ ಖಂಡಿತ ಇದೆ ಅನ್ನುವಂಥ ಅರಿವನ್ನು ಈ ವಚನ ಮೂಡಿಸ್ತಾ ಇದೆ.
ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಮನದಲ್ಲಿ, ಮನದಲ್ಲಿ. ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ, ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ. ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಮನದಲ್ಲಿ.
ಹೋದಂತೆ ಹೋದಡೆ ಕಲಿದೇವರ ಕಾಂಬ ಪರಿಯಂತೋ, ಹೋದಂತೆ ಹೋದಡಿ ಕಲಿದೇವರ ಕಾಂಬ ಪರಿಯಂತೋ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ. ಹೋದ ದಿವಸ ವಿಷವೆಂದರಿವುದು ಮನದಲ್ಲಿ, ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ. ಬರುವ ದಿವಸ ಸುಧಾಸಮವೆಂದರಿವುದು ಸದ್ಭಾವದಲ್ಲಿ. ಹೋದಂತೆ ಹೋದಡೆ ಕಲಿದೇವರ ಕಾಂಬ ಪರಿಯಂತೋ, ಹೋದಂತೆ ಹೋದಡೆ ಕಲಿದೇವರ ಕಾಂಬ ಪರಿಯಂತೋ. ಸಿದ್ದರಾಮಯ್ಯ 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 ಸಿದ್ದರಾಮಯ್ಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.